Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೊಟೀನ್ ಶೇರ್ ಮಾಡ್ತೀನಿ. ಬನ್ನಿ, ಇವತ್ತು ಏನು ತಿಂಡಿ ಮಾಡ್ತೀನಿ ಎಲ್ಲ ಶೇರ್ ಮಾಡ್ಕೊತೀನಿ. ಇವತ್ತು ನನ್ನ ಮಕ್ಕಳು ಯಾವ ಥರ ಆಡ್ತಾರೆ, ನನ್ನ ಮಕ್ಕಳನ್ನ ಯಾವ ಥರ ಸಂಭಾಳಿಸ್ಕೊಂಡು ಡೈಲಿ ರೊಟೀನ್ ನಡೆಯುತ್ತೆ ಅಂತ ಎಲ್ಲ ಫುಲ್ಲು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುತ್ತೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ನೋಡ್ಬಿಟ್ಟು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಬ್ರೇಕ್ಫಾಸ್ಟ್ ದೋಸೆ ಆ್ಯಂಡ್ ಆಲೂಗೆಡ್ಡೆ ಬಟಾಣಿ ಹಾಕಿ ಸ್ವಲ್ಪ ಸಾಗು ಥರ ಮಾಡ್ತೀನಿ. ಬನ್ನಿ, ಈ ಥರ ಮಾಡ್ತೀನಿ ಅಂತ ಹೇಳ್ತೀನಿ. ಕುಕ್ಕರ್ ಇಟ್ಟಿದ್ದೀನಿ. ಸ್ವಲ್ಪ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ.
ಎಣ್ಣೆ ಐತೆ, ಒಂದು 3 ಸ್ಪೂನು ಎಣ್ಣೆ ತಪ್ಪಲೆ ಇಟ್ಟು ಒಂದು 3 ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ
ಸಾಸಿವೆ, ಜೀರಿಗೆ. ಜೀರಿಗೆ ಹಾಕಲ್ಲ ಅನಿಸುತ್ತೆ, ಜೀರಿಗೆ ಖಾಲಿ ಆಗಿತ್ತು, ಹಂಗಾಗಿ ಒಂದು ಹಾಕ್ತೀನಿ, ಜೀರಿಗೆ ಹಾಕ್ತೀನಿ.
ಹಾಕಿ
ಇವತ್ತಿನ ನನ್ನ ಮಗಳು ಮಾತಾಡ್ತಾಳೆ ಫ್ರೆಂಡ್ಸ್.
ಸ್ವಲ್ಪ ಕಾಯಿ ಸಿಡಿಬೇಕು.
ನನ್ನ ಮಗಳು ತೊದಲು ಮಾತು. ಯಾರಿಗೆ ಏನೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಮಗಳು ನಾನು ಮಾತಾಡೋದನ್ನ ನೋಡಿ ನನಗೆ ಇಮಿಟೇಟ್ ಮಾಡ್ತಾಳೆ ಆ ಥರ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ
ಒಂದು ದಪ್ಪ ಈರುಳ್ಳಿ ಹಚ್ಕೊಂಡಿದ್ದೀನಿ.
ಟೊಮೊಟೊ. ಈರುಳ್ಳಿ ಫ್ರೈ ಆಯಿತು.
ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು.
ಈರುಳ್ಳಿ ಫ್ರೈ ಆದಮೇಲೆ ಈಗ ಟೊಮೊಟೊ ಹಾಕ್ತೀನಿ ಫ್ರೆಂಡ್ಸ್. ನೋಡಿ,
ಟೊಮೊಟೊ
ವಿಡಿಯೋ ಲೆಂತ್ ಆಗ್ಬೋದು,
ಹಾಕಬೇಕು.
ಹಂಗಾಗಿ ಹಂಗೆ ನೋಡ್ಕೊಬಿಡಿ ಏನೇನು ಹಾಕ್ತೀನಿ ಅಂತ. ರೆಡಿ ಆಗುತ್ತೆ ಎಲ್ಲ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಿಬಿಟ್ಟಿದೆ.
ಹಂಗೆ ನೋಡಿಬಿಡಿ, ಏನು ಹೇಳೋಕ್ಕಾಗಲ್ಲ.
ಈಗ ಸ್ವಲ್ಪ ಫ್ರೈ ಆಯಿತು. ಇವಾಗ ಬಟಾಣಿ ಹಾಕೋಣ. ಆಲೂಗೆಡ್ಡೆ.
ಇವತ್ತಿನ ಸ್ಪೆಷಲ್ ದೋಸೆ, ಬಟಾಣಿ ಕಾಳು, ಆಲೂಗೆಡ್ಡೆ ಸಾಗು.
ಮಮ್ಮೊಂದು.
ತಿನ್ರಿ. ಇವತ್ತಿನ ಬ್ರೇಕ್ಫಾಸ್ಟ್ ದೋಸೆ, ಬಟಾಣಿ ಕಾಳು ಸಾಗು.
ಚೆನ್ನಾಗೈತೆ.
ಹೇಳಿ ಬಂಗಾರಿ.
ಸಣ್ಣಗೈತೆ.
ಆಮೇಲೆ ಸೂಪರ್.
ಸೂಪರ್.
ಈಗ ತಿಂಡಿ ತಿನ್ರಿ.
ಓಕೆ.
ಬಾಯ್.
ಬಾಯ್.
ನಾನು ಮುಖ ತೊಳ್ಕೊಂಡು ಬರ್ತೀನಿ. ನನ್ನ ಅಡುಗೆ ಮನೆ ನೋಡಿ ಹೆಂಗಿದೆ. ಈಗ ತಿಂಡಿ ತಿಂದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಬಟ್ಟೆ ಒಗಿಬೇಕು, ಕೆಲಸ ಐತೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಭಾನುವಾರ, ಇವತ್ತು ತಿಂಡಿ ದೋಸೆ. ಎಲ್ಲರದು ತಿಂಡಿ ಆಗಿದೆಯಾ?
ಮಮ್ಮಿ, ದೋಸೆ.
ಮತ್ತು ಯಾರ್ಯಾರ ಮನೇಲಿ ಏನೇನು ತಿಂಡಿ ಮಾಡಿದ್ದೀರೋ ಕಮೆಂಟ್ ಮಾಡಿ ಹೇಳಿ ನನ್ನ ಚಾನಲ್ನ ನೋಡೋರು. ಇವತ್ತು ದೋಸೆ,
ಯಾವ ಫಿಲ್ಟರ್ ಇಲ್ಲದೆ ಹಂಗೆ ಹೇಳ್ಬಿಡ್ತಾರಪ್ಪ.
ದೋಸೆ ಪಲ್ಯ, ಬಟಾಣಿ ಆಲೂಗಡ್ಡೆ ಪಲ್ಯ.
ಅಭಿಮಾನಿ ಆಫ್ ಜೀ ಕನ್ನಡ ನಮ್ಮ ಸುಮಕ್ಕೆ
ನನ್ನ ಮಕ್ಳದ್ದು ತಿಂಡಿ ಆಗ್ತಾ ಐತೆ, ತಿನ್ನೋಗು.
ಅಭಿಮಾನಿಗಳನ್ನ, ಅಭಿಮಾನವನ್ನ ಸೆಲೆಬ್ರೇಟ್ ಮಾಡೋದೇ ಈ ಜಿ.
ಓಕೆ ಫ್ರೆಂಡ್ಸ್, ನಾನು
ಅಮ್ಮ, ಚಪಾತಿ ದೋಸೆ ತಿಂತ ನಾನು ಮನ್ನ ದೋಸೆ ತಿಂತೀನಿ. ಕಾಯ ಆಯ್ತಾ? ಅಮ್ಮ ಮಾತಾಡ್ತಾರೆ. ಬಾಯ್.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ವೀಡಿಯೋ ಹಿಡ್ಕೊಂಡೆ ಕ್ಯಾಮ್ರಾ ಅಂದರೆ ನನ್ನ ಮಗನ ಮಾತು ಶುರುವಾಗುತ್ತೆ, ಬಂದು ಅವನೇ ಮಾತಾಡ್ಬಿಡ್ತಾನೆ.
ಇವತ್ತು ಭಾನುವಾರ ಆಯಿತಾ, ಹಸ್ಬೆಂಡ್ ಇಲ್ಲ, ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ.
ಯಾವ ಥರ ಮಾತಾಡ್ತಾನೆ ನೋಡಿ.
ಹಂಗಾಗಿ ಇವತ್ತು ಮೂರು ಜನದೇ ತಿಂಡಿ. ಮಧ್ಯಾಹ್ನ ಬರ್ತಾರೆ.
Okay friends, please friends,
video skip ಮಾಡ್ದಲೆ video full video ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಇವತ್ತು ಯಾರ್ಯಾರು ಏನೇನು ತಿಂಡಿ ಮಾಡಿದ್ರಿ ಅಂತ ನನ್ನ ಚಾನಲ್ ನೋಡೋರು ಕಮೆಂಟ್ ಮಾಡಿ ಹೇಳಿ. ಓಕೆ ಬಾಯ್. ತಿಂಡಿ ಆದಮೇಲೆ ಸಿಗ್ತೀನಿ. ಮನೆ ಕೆಲಸ ಫುಲ್ಲು ವಿಪರೀತ ಐತೆ, ಎಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ಬಟ್ಟೆ ಒಗಿಬೇಕು, ಅಷ್ಟು ಕೆಲಸ ಐತೆ. ಆಮೇಲೆ ಅಡುಗೆ ಮಾಡ್ಬೇಕು ಮಧ್ಯಾಹ್ನ. ನೋಡೋಣ ಏನು ಮಾಡ್ತೀನೋ ಗೊತ್ತಿಲ್ಲ. Okay friends, bye. Please video full watch ಮಾಡಿ. ಹೊಸ್ದಾಗಿ ನೋಡೋರು ವೀಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಓಕೆ ಬಾಯ್. ಬನ್ನಿ ದೋಸೆ ತಿನ್ನೋಣ.
ಅಭಿಮಾನಿ ಅವ್ರ ಕೈಯಲ್ಲಿರೋ ಟೆಕ್ಸ್ಟ್ ಬುಕ್ ಇಂದ ನಿಮ್ಮನ್ನ ಪ್ರಶ್ನೆ ಕೇಳ್ತಾರೆ.
ಓಕೆ ಬಾಯ್.
12 ಪ್ರಶ್ನೆ ಇರುತ್ತೆ, 6 6. ನಿಮ್ಗೆ ಕೇವಲ 5 ಸೆಕೆಂಡ್.
ಬಾಯ್.
ಅಪ್ಪಿ ತಪ್ಪಿ ನೀವೇನಾದ್ರೂ ಆ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗಿಲ್ಲ ಅಂದ್ರೆ ಪಾಸ್ ಆಗುತ್ತೆ.
ಅಮ್ಮ, ನನ್ನ
ಸರಿಯಾದ ಉತ್ತರ ಕೊಟ್ರೆ 10 ಪಾಯಿಂಟ್ಸ್, ಪಾಸ್ ಆಗಿ ಅವ್ರ ಉತ್ತರ ಕೊಟ್ರೆ 5 ಪಾಯಿಂಟ್ಸ್.
ಬಾಯ್.
ಯಾವುದೇ ಕಾರಣಕ್ಕೂ ಯಾರು ಕೂಡ ಇಲ್ಲಿಂದ ಹೆಲ್ಪ್ ಮಾಡೋ ಹಾಗಿಲ್ಲ.
ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಮನೆ ಕೆಲಸ ಮಾಡಬೇಕಾದ್ರೆ. ಬಾಯ್.
ಆಟ ಆಡಕ್ಕೆ ಬರ್ತಾ ಇದೆ. ಶ್ರೀನಿವಾಸ್ ಸರ್, ನೀವ್ ಹೇಳಿ, ಯಾರು ಬರ್ತಿದ್ದಾರೆ ಈ ಸ್ಮಾರ್ಟರ್ ರೌಂಡ್
ಬಾಯ್ ಅಮ್ಮ.
ಬಾಯ್ ಹೇಳು.
ನ ಶುರು ಮಾಡೋಕೆ? ಸ್ಮಾರ್ಟರ್ ರೌಂಡ್ಗೆ ಸ್ಮಾರ್ಟರ್ ನನ್ನ ಅಳಿಯ.
ಬಾಯ್.
ಹಾಂ ಹೇಳು
ಬಾಯ್.
ಹೇಳು.
ಬಾಯ್. ಅಮ್ಮ, ನಾನು.
ನಿಮಗೆ ಅಂತ ಶ್ರಾವಣಿ ಸುಬ್ರಹ್ಮಣ್ಯ ತಂಡದಿಂದ ವಿಜಯಾಂಬಿಕಾ ಅವರು ಯಾರು ಬರ್ತಿದ್ದಾರೆ?
ಬಾಯ್. ಬಾಯ್.
ಸುಬ್ಬು.
ಬಾಯ್. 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 ಬಾಯ್.
ಹ್ಞೂ ಆಯ್ತಾಯ್ತು, ಬಾಯ್.
ಬಾಯ್.
ಇನ್ನು ಫ್ರೆಂಡ್ಸ್, ಪಾತ್ರೆ ತೊಳಿಯೋಣ, ಪಾತ್ರೆ ತೊಳಿತೀನಿ.
ಓಯಮ್ಮ.
ಏನಮ್ಮ?
ಓಯಮ್ಮ, ವೀರ ವೀರ ಮಾಡಿ ಇದ್ದಿದ್ದೀರ.
ಹ್ಞೂ, ಏನು? ಹ್ಞೂಮ್ಮ.
ಈಗ
ಹ್ಞೂ.
ವೀರ ಅಮ್ಮ ಆದ ಇದ್ದಿದ್ದೀರ.
ಹಾಂ.
ವೀರ ಅಮ್ಮ ಇದ್ದಿದ್ದೀರ.
ಏನಮ್ಮ?
ವೀರ ಈಗ ಐಗೊಂದು ತೆಗುಸು.
ಹ್ಞೂ. ಹ್ಞೂ.
ಈಗ ಒಂದು ಅಯ್ಯಂದ ಇಕ್ಕು ಕೈ. ಈಗ ಯಾರು ಹೋಗಿದ್ದೈತೆ? ಟಮಟ ಟಮಟ ಅದೇ ಐತೆ ಟಮಟ. ಓಯ್ ಅಮ್ಮ, ವೀರ ಮಾಡೈತೆ.
ಹ್ಞೂ, ಇಲ್ಲ.
ಓಯ್ ಅಮ್ಮ, ವೀರ ಮಾಡೈತೆ.
ಹ್ಞೂ, ಆಮೇಲೆ ಐತೆ. ನೀನು ಮುಟ್ಬಾರ್ದು, ಸುಮ್ಮನೆ.
ವೀರ ಮಾಡೈತೆ. ಬಾರಿ ಇಟ್ಟಿರಿ ಇದ್ದೈತೆ ಟಮಾಟ. ಬಾರಿ ಇದ್ದೈತೆ ಟಮಾಟ. ಅಯ್ಯಮ್ಮ, ಅಯ್ಯಂತ ಅಷ್ಟೇ. ಸಾಕು ಸಾಕು ಸಾಕು, ದಪ್ಪದಾಕಿ ಬೇಡ. ಟೊಮಟೊ ದಪ್ಪದ್ದು ಕೈ ನದು ಅಷ್ಟು ದಪ್ಪತ್ತೆ.
ಕೈ ಅಡ್ಡ ಕೊಡಬಾರ್ದು ಬಂಗಾರಿ.
ಅದಕ್ಕೆ ಈಗ
ಬಂಗಾರಿ.
ಈಗ ಯಾರು ಅದೇ ಬಾರಿ ಇಷ್ಟದೆ ಇದ್ದೈತೆ ನೋಡಿ, ಕಮೆಂಟ್ ಮಾಡಿ. ಎಷ್ಟು ದಪ್ಪ ಐತೆ ಐತೆ ನೋಡಿ, ಕಮೆಂಟ್ ಮಾಡಿ ಅನ್ನಿ. ಪ್ಲೀಸ್ ವಿಡಿಯೋ ನೋಡಿ, ವಿಡಿಯೋ ಸಪೋರ್ಟ್ ವಿಡಿಯೋ ನೋಡಿ. ಇಷ್ಟ ಆಗಿದೆ ವೇಟ್ ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ಸಪೋರ್ಟ್ ವಿಡಿಯೋ ನೋಡಿ ಮಾಡಿ ಬರೋದು ನೋಡಿ.
ಇದು ಮೆಡಿಫ್ಯಾಕ್ಟ್ ಆಲ್ ಔಟ್.
ನಾಳೆ
ನೀನು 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 ಮನು ಮನ ನೀನು.
ಏ ಹೋಗ.
ಮನಂಗೇನು?
ಏ ಬಸ್ಸು ಹೋಗ.
ಬರಬೇಕಾ?
ಹೋಗ.
ಬರಬೇಕಾ?
ಹೋಗ.
ಬರಬೇಕಾ?
ಚಿಕ್ಕ ಊರಿನಲ್ಲಿ ದೊಡ್ಡ ಕನಸು ಕಂಡರೆ.
ಹೋಗ. ಏ ಒದೆ ಕೊಟ್ಟಿದ್ನು, ಹೋಗ. ಅಷ್ಟೇ ದಪ್ಪ ಇರ್ತದ ನೋಡಿ. ಈಗ ಏನಾಗ್ತದ?
ಟೊಮೊಟೊ ಐತೆ, ಈರುಳ್ಳಿ ಎಲ್ಲ ಐತೆ.
ಟೊಮಟೊ ಎಲ್ಲಿ?
ನೋಡಿ ಫ್ರೆಂಡ್ಸ್, ನನ್ನ ಫ್ರಿಜ್ ಈ ಥರ ಇಟ್ಟಿದ್ದೀನಿ. ಇಡಮ್ಮ ಅಲ್ಲಿ.
I please video ನೋಡಿ, ಫುಲ್ ವಿಡಿಯೋ, ಸಪೋರ್ಟ್ ವಿಡಿಯೋ ನೋಡಿ. ಇಷ್ಟ ವೇಟ್ ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ.
ಅಮ್ಮ, ನಾನು.
ಇಷ್ಟ ಆಗುತ್ತೆ ಮಾಡಿ.
I channel full video ಮಾಡಿ, ಕಮೆಂಟ್ ಮಾಡಿ. Please will watch my full.
Full video ನೋಡಿ, ಫುಲ್ ಸಪೋರ್ಟ್ ವಿಡಿಯೋ ನೋಡಿ.
ಕೆಳಗೆ.
ಇಷ್ಟ ನೋಡಿ ಬೇಕು ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ.
ಆಯ್ತು ಆಯ್ತು.
ಈಗ ವಿಡಿಯೋ ಆನ್ ಮಾಡ್ತೀನಿ ನೋಡಿ, ಹೇಳಿ. ಅಮ್ಮ, ಅಮ್ಮ, ಬೀಗ ತೆಕ್ಕಮ್ಮ. ಬೇಕು ತುಂಬನ ಮನೆ ಫ್ರೆಂಡ್ಸ್. ಇವತ್ತು ಹಬ್ಬ, ಸೋಮವಾರ ಹಬ್ಬ ಮಾಡ್ತೇನೆ ನಾವು.
ಏನಪ್ಪ ಮಾಡ್ತಿದ್ದೀವ?
ಏ, ಸೋಮವಾರ ಹಬ್ಬ ಮಾಡ್ತೇನೆ, ಕೇಳ್ತೀನಿ. ಸೋಮವಾರ ಹಬ್ಬ. ಏ, ಇವತ್ತು ಸೋಮವಾರ ಹಬ್ಬ ಮಾಡ್ತೇನೆ, ಹೆಂಗೆ ಗೊತ್ತಾ ನೋಡಿ. ಏನೇ ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ, ಫುಲ್ ವಿಡಿಯೋ, ಸಪೋರ್ಟ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ, ಫುಲ್ ವಿಡಿಯೋ, ಸಪೋರ್ಟ್ ವಿಡಿಯೋ ನೋಡಿ. ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ, ಫುಲ್ ವಿಡಿಯೋ, ಸಪೋರ್ಟ್ ವಿಡಿಯೋ ನೋಡಿ. ಆಯಾಮಿದು ದೋಸೆ.
ಇತ್ತ ಬಾ. ಇಲ್ಲಿ ಬಾ.
ನೀವ್ ಯಾರು?
ಇತ್ತ ಬಾರೋ.
ಅಮ್ಮ, ನಾನು.
ಕಾಣ್ತೀನಿ.
ಸಪೋರ್ಟ್ ವಿಡಿಯೋ ನೋಡಿ. ಕೆಡೆ.
ABCD, ABCD ಹೇಳು.
A B C D E F G H I O P R S R S T U R S T U R S.
ಏನು ಹೊಡ್ದೋಯ್ತು?
A B C D H I J
phone
K. ಓ ಅಮ್ಮ, ಮುಖ ಕಾಣಿಸ್ತದಲ್ಲ.
ಕಾಣಿಸ್ತಿಲ್ಲ. ಕಾಣಿಸ್ತಿದೆಯಲ್ಲ, ಬಾರ ಹಿಂದಕ್ಕೆ. ನೋಡ, ಕಾಣಿಸ್ತಿದೆಯಲ್ಲ.
A B C D E F G H K L M N A J K L M N O P Q R S T U
ಲವ್ಗೆ treatment ಕೊಡೋ ಈ ಡಾಕ್ಟರ್ನೇ ನಾನು ಲವ್ ಮಾಡ್ಬೇಕು.
S. ಮಾಯಾ, ಮಾಯಾ.
ತಿರುಪತಿಲಿ ಮೆಸೇಜ್ ಕಳಿಸ್ತಾ ಇದ್ದೀನಿ, ನೀನಲ್ಲಿ ಹುಡುಗಿನ ನೋಡ್ಬೇಡ, ನಾನೇ ಹುಡುಗಿನ ನೋಡಿದ್ದೀನಿ.
ಏನಾದ್ರು ಕವರ್ ಐತೆ ಹೇಗೆ ಗೊತ್ತಾ ನೋಡಿ, ಕಮೆಂಟ್ ಮಾಡಿ ಪ್ಲೀಸ್.
ಸಾಕು ಸಾಕು, ಇರ ಇರ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಗ್ಯಾಸು ಕ್ಲೀನ್ ಆಯಿತು, ಪಾತ್ರೆ ಆಯಿತು, ಸಿಂಕು ಕ್ಲೀನ್ ಆಯಿತು. ಫ್ರೆಂಡ್ಸ್, ಈಗ ಹಸ್ಬೆಂಡ್ ಬರೋ ಟೈಮ್. ನಿನ್ನೆ ನೈಟ್ ಹೋಗಿದ್ದು ಡ್ಯೂಟಿಗೆ, ಇವಾಗ ಬರ್ತಾವ್ರೆ.
ಮಮ್ಮಿ ಇಕ್ಕಮ್ಮ.
ನನ್ನ ಮಕ್ಕಳು ಮಧ್ಯಾಹ್ನದ ಊಟ ಆಯಿತು, ಇವ್ರದ್ದು ಕಿತ್ತಾಟ ಶುರು. ಈಗ ಅವನೇನೋ ಹೇಳ್ಬೇಕಂತ ಕೇಳಿ. ಹಾಂ, ಹೇಳು.
ಅಮ್ಮ ಕೆಳಗಿಕ್ಕು ಫಸ್ಟು.
ಕೈಯಲ್ಲಿ ಹಿಡ್ಕೊತೀನಿ, ಹೇಳು.
ಅಮ್ಮ ಕೆಳಗೆ ಇಕ್ಕಮ್ಮ.
ಪರವಾಗಿಲ್ಲ, ಹೇಳು.
ಅಮ್ಮ ಕೆಳಗಿಕ್ಕು, ಕಾಣಿಸ್ತಿಲ್ಲ.
ಕಾಣಿಸ್ತಾ ಐತೆ.
ಇದು ಏನು? Apple. A B A C ತೋರಿಸ್ತಾರೆ. ಸಿ ಡಿ ಇ ತೋರಿಸ್ತಾರೆ. ಇ ಎಫ್ ಜಿ ತೋರಿಸ್ತಾರೆ. ಜಿ ಎಚ್ ಐ ತೋರಿಸ್ತಾರೆ. I J K L M N O P Q R S T U V W X Y Z. ಅಮ್ಮ 1 2 1 2. 1 2 1 2 3 4. A B I J C. ಅಮ್ಮ 4.
D
ಜಾಗ ಬ ಜಾಗ ಬಿಡು.
ನಾನು
4 4
ಇದು D
5 5 6
O
J.
J J
ಹಾಂ, ಓಕೆ. ಅಪ್ಪ ಬರುತ್ತೀಗ.
I M N B 5 L N
7 8 9.
ಓಕೆ ಫ್ರೆಂಡ್ಸ್, ಮನೆಯೆಲ್ಲ ಕೆಲಸ ಎಲ್ಲ ಮುಗೀತು. ನೋಡಿದ್ರಲ್ಲ, ಪಾತ್ರೆ ಕೆಲಸ, ಕಸ, ಗ್ಯಾಸ್ ಕ್ಲೀನಿಂಗು, ಶೆಲ್ಫ್ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಸ್ನಾನ ಮಾಡಬೇಕು. ಹಸ್ಬೆಂಡ್ ಬರ್ತಾರೆ ಈಗ ಇನ್ನೊಂದು ಅರ್ಧ ಗಂಟೆ. ಅದಾದಮೇಲೆ ಅವರಿಗೆ ಊಟ ಕೊಟ್ಬಿಟ್ಟು, ಊಟ ಏನು ಸರ್ಪ್ರೈಸ್ ಇಲ್ಲ, ಊಟ ಬೆಳಗ್ಗೆ ಮಾಡಿದ್ದು ದೋಸೆನೇ. ಅವರೇ ನೀನು ಕೊಟ್ಟರು ತಿಂತಾರೆ, ಅಂದರೆ ಎಲ್ಲ ಇದೇ ಬೇಕು ಅದೇ ಬೇಕು ಅಂತ ಏನೆಲ್ಲ ಮಾಡಲ್ಲ. ಹೋಗ್ಲಿ ಬಿಡು ದೋಸೆನೇ ಇರಲಿ ಅಂತಂದರು. ಫೋನ್ ಮಾಡಿ ಕೇಳ್ಕೊಬಿಟ್ಟೆ ಫಸ್ಟೇನೆ. ಆಮೇಲೆ ಬೇಡ ಅಂತಂದರೆ ಬೇರೆ ಮಾಡಬೇಕಲ್ಲ ಅಂತ ಅವರು ಓಕೆ ಅಂದರು. ಹಂಗಾಗಿ ನಾನು ಓಕೆ ದೋಸೆ ಕೊಟ್ಬಿಟ್ಟು ಸ್ನಾನ ಮಾಡಿ ಹಂಗೆ ಬಟ್ಟೆ ಉಜ್ಜಿಬಿಟ್ಟು ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ ಹಾಕ್ಬಿಡ್ಬೇಕು. ಆಮೇಲೆ ಬಟ್ಟೆ ಆಗುತ್ತೆ, ಕೆಲಸ ಮುಗೀತು. ಆಮೇಲೆ ಸಂಜೆ ಅಡುಗೆ. ಎಷ್ಟು ಹೆಣ್ಮಕ್ಳದ್ದು ಎಷ್ಟು ಕಷ್ಟ ಅಲ್ವಾ? Okay friends, bye bye. Husband ಬರ್ಬೇಕಾದ್ರೆ ಸಿಗ್ತೀನಿ, ಬಾಯ್. ಆಮೇಲೆ ಸಿಗೋಣ. ನಮ್ಮನೆ ಗಣೇಶ.
ಯಾಕಲ್ಲ ಹಂಗೆ?
ಎಲ್ಲಿ ನಿನ್ನ ಮಗ? ಎಲ್ಲೋದ್ನಪ್ಪ ಮೌರ್ಯ? ಬಲ ಕಟ್ಕೊಂಡ ಹಂಗಂತ ಹೇಳಪ್ಪಂಗೆ. ನಿನ್ನೆ ನೈಟ್ ಹೋಗಿ ಇವತ್ತು ಮಧ್ಯಾಹ್ನಕ್ಕೆ ಬಂದಿರೋದು.
ಎದ್ ಬರ್ಲ ಸಾಕು. ಏನ್ ನನ್ಗೇನ್ ಗೊತ್ತಾಗಲ್ಲ. ಏ, ಅವೆಲ್ಲ ಇದ್ ಮಾಡ್ತೀರಾ? ಯಾಕೆ ಅಲ್ಲಿಗೆ ಹೋಗ್ತೀರಾ ಸಂದಿಗೆ? ಬರ್ಲ ಈ ಕಡೆಗೆ.
ಹುಡ್ಗನ್ನ ಹೊಡೆಯೋದು ಎಲ್ಲ, ಅವಳನ್ನೆಲ್ಲ ಹೊಡೆಯೋದೆಲ್ಲ ಮಾಡ್ತಾನೆ. ಆ ಅದು ಪರ್ಕೆಲ್ ಹೊಡ್ದವನೆ ನಾನು ಪಾತ್ರೆ ತೊಳಿಬೇಕಾದ್ರೆ ಬೆನ್ನಿಗೆ.
ರುಬ್ಬು ಹಾಕೊಂಡ್ ದಬ ದಬನೆ. ಏ, ಅವೆಲ್ಲ ತೆಗಿ ಅಂತ ಹೇಳ್ತಾ ಇಲ್ವಾ? ತಕೊಂಬ ಅಲ್ಲಿ.
ಬತ್ತಿದಂಗೆ ಅಪ್ಪ ಮಗನಿಗೆ ಕ್ಲಾಸ್. ಇವ್ರು ಇಲ್ಲಿವರು ಸ್ವಲ್ಪ ಮಳ್ಳಿ ಮಳ್ಳಿ ಇದ್ದಂಗೆ ಅವ್ರ ಅಪ್ಪ ಬತ್ತಿದಂಗೆ. ನಾನು ಹಿಂಗೆ ಇದ್ದೀನಿ ಅನ್ನಂಗೆ ತೋರ್ಸ್ಕೊತಾಳೆ. ಅವನು ಬಲಿಕ ಬಕ್ರ.
ಬನ್ನಿ ಫ್ರೆಂಡ್ಸ್, ನಾನಾಯಿತು ಸಂಜೆ ಕಾಫಿ ಕುಡಿಯೋಣ. ಕಾಫಿ ಕುಡಿತಾ ಇದ್ದೀನಿ. ಎಲ್ಲರಿಗೂ ಕಾಫಿ ಆಯಿತು ಅಂತ ಅಂದ್ಕೊತೀನಿ. ನಮ್ಮ ಮನೇಲಿ ನಾವು ಕಾಫಿ ಕುಡಿತಾ ಇದ್ದೀವಿ.
ಹ್ಞೂ, ಕೂತ್ಕೊಳ್ಳ.
ಯಾರಿಬ್ರು ನೋಡಿ, ನಮ್ಮ ಮನೇಲಿ ನನ್ನ ಮಕ್ಕಳು, ನಮ್ಮ ಮನೆಯವರು ಕಾಫಿ ಕುಡಿತಾರೆ. ನಂದು ಕಾಫಿ ಆಯಿತು. ಸಂಜೆ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಡ್ಯೂಟಿ ಮುಗಿಸ್ಕೊಂಬಂದ್ಮೇಲೆ ಕಾಫಿ.
ಅದಕ್ಕೆ ಕಣ ಅವಳು ನೀನೆಲ್ಲಾರ ಹೋದ್ರೆ ಬೇಡವೇ ಬೇಡ ಬರೋದು ಅಂತ ಹೇಳೋದು.
Sir, forest department boundary ಇಲ್ಲಿವರೆಗೂ ಬರುತ್ತೆ.
ಅವೇನವ?
ಈ ಎರಡು ಜಾಗದಲ್ಲಿ ಎನ್ಕ್ರೋಚ್ಮೆಂಟ್ ಇದೆ.
ಒಬ್ಬ ಸೂಪರಾಗಿ ಆಡ್ಕೊಂಡು ಬಿಡಲ್ಲ ಇವತ್ತು ನಮ್ಮ ಟುಮ್ಕಿ ಅದಕ್ಕೆ ನೀನು ಅದಕ್ಕೆ ಬೇಡ ಅಂತ ಅನ್ನೋದು.
ಇದು ದೇವೇಂದ್ರ ಸುತ್ತೂರ್ದು, ಇದು ಊರವ್ರಿಗೆ ಸೇರಿದ ಜಾಗ. ಸಂಬಂಧಪಟ್ಟವ್ರು ನೋಟಿಸ್ ಕಳಿಸಿದೀವಿ ಸರ್.
ನೀನು ಹಿಂಗೆ ಆಡು, ನೆಕ್ಸ್ಟ್ ನೀನು ಎಲ್ಲಾರ ಹೋದ್ರೆ ಕಳಿಸ್ಲೇ ಬೇಡ ಅನ್ನೋದು, ಗೊತ್ತಾ?
ಸರ್, ಇಲ್ಲಿ ಯಾರಿಗೂ ತಲೆ ಸರಿ ಇಲ್ಲ. ಮಾತಾಡಿದ್ರೆ ಮೇ ಮೇಲೆ ಬರ್ತಾರೆ. ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಇದೇ ಕತೆಗಳನ್ನ ಹೇಳಿದ್ರಿ. ನಾವು ಕೆಲಸ ಮಾಡ್ತಿರೋ ರೀಸನ್ ಆಗಬಾರ್ದು.
ಯಾಕೆ ಹಂಗೆ ಆಡ್ತೀಯ ಅವಳ ಮೇಲೆ?
ಫ್ರೆಂಡ್ಸ್, ನೈಟ್ ಊಟ ಬಸ್ಸಾರು, ಮುದ್ದೆ, ಅವರೆಕಾಳು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ.